ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News, ಜನರ ಜೀವಾಳ. ಮರಿಯಮ್ಮನಹಳ್ಳಿಯ ಆರ್ಯವೈಶ್ಯ ಸಮಾಜದ ಶ್ರೀ ನಗರೇಶ್ವರ ದೇವಸ್ಥಾನದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಲಾಯಿತು. ವೈಕುಂಠ ಏಕಾದಶಿ ನಿಮಿತ್ತ ಶ್ರೀವಾರಿಗೆ ಕ್ಷೀರಾಭಿಷೇಕ, ಸಹಸ್ರ ಪುಷ್ಪಾರ್ಚನೆಗಳು ನಡೆದವು. ಅಲ್ಲದೆ ಶ್ರೀ ವೆಂಕಟೇಶ್ವರ ಸ್ವಾಮಿ ಸಹಿತ ಲಕ್ಷ್ಮೀ, ಶ್ರೀದೇವಿ, ಭೂದೇವಿ ಸಹಿತ ತುಲಾಭಾರಗಳು ನಡೆದವು. ಅಲ್ಲದೆ ಸಂಜೆ ಶ್ರೀ ಸ್ವಾಮಿಯ ತುಲಾಭಾರ, ಶ್ರೀ ಸ್ವಾಮಿಯ ರಥೋತ್ಸವ ಹಾಗೂ ತೊಟ್ಟಿಲು ಸೇವೆ ನಡೆದವು.
ಶ್ರೀಮದನಂತ ಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ ದೇವತಾ ಶಿಖಾಮಣಿ ಪುರಾಣ ಪುರುಷೋತ್ತಮ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ್ನ ಪುರಾಣ ಪ್ರಿಯ ಪುರಾಣ ಸೇವಾಮುದಾರಯಾತ್ ಯ ಬ್ರಹ್ಮ ವರುಣೇಂದ್ರ ರುದ್ರಮರುತ ಪ್ರಣಂತಿ ದೈವೇ ಸ್ಥೈವ ವೈರೇ ಸಾಂಗಪಾಂ ಚಕ್ರಲೋಪನಿಷದೈ ಗಾಯಂತಿ ಚಿತ್ತತ್ತೆ ತೇನ ಮನಸಾ ಪಶ್ಯಂತಿ ಯಂ ಯೋಗಿನ ಯಶಾಂತಾಂ ಸುರಾಸುನಂ ದೇವಾಯ ತಸ್ಮೈ ನಮಃ. ಓಂ ಸ್ವಸ್ತಿ. ಶ್ರೀಮದನಂತ ಕೋಟಿ.